karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಮ್ಮ ಕಾಲೇಜಿನಲ್ಲಿ ಈ ದಿನ ಕರ್ನಾಟಕ ರಾಜ್ಯ ಪತ್ರಗಾರ ಇಲಾಖೆ ಹಾಗೂ ನಮ್ಮ ಕಾಲೇಜಿನ ಇತಿಹಾಸ ವಿಭಾಗ ಹಾಗೂ ಪರಂಪರಾ ಕೂಟದಿಂದ ಆಯೋಜಿತವಾಗಿರುವಂತಹ ಈ ಒಂದು ಕಾರ್ಯಕ್ರಮ ನಮ್ಮ ವಿದ್ಯಾರ್ಥಿಗಳ ಒಂದು ಇತಿಹಾಸದ ಒಂದು ಐತಿಹಾಸಿಕ ದಾಖಲೆಗಳು ಹಾಗೂ ಛಾಯಾಚಿತ್ರಗಳ ಪ್ರದರ್ಶನವನ್ನು ಈ ಕಾಲೇಜಿನಲ್ಲಿ ಇವತ್ತು ಹಮ್ಮಿಕೊಂಡಿದ್ದಾರೆ. ಇದು 2 ದಿನಗಳ ಕಾಲ ಇರುತ್ತೆ ಮತ್ತು ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಐತಿಹಾಸಿಕ ದಾಖಲೆಗಳನ್ನು ಪ್ರದರ್ಶನ ಮಾಡಿದ್ದಾರೆ. ಬಹುಶಃ ಇದು ಈ ಒಂದು ಜನರೇಷನ್ ಮಕ್ಕಳಿಗೆ, ನಮ್ಮ ಕಾಲೇಜಿನಲ್ಲಿ ವಿದ್ಯಾರ್ಜನೆ ಮಾಡ್ತಾ ಇರುವಂತಹ ಎಲ್ಲ ಮಕ್ಕಳಿಗೂ ಕೂಡ ಇದು ಅತ್ಯವಶ್ಯಕವಾಗಿ ಬೇಕಾಗಿದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಮ್ಮ ಪಕ್ಕದ ಕಾಲೇಜ್ಗಳಿಂದ ಬಂದಂತ ವಿದ್ಯಾರ್ಥಿಗಳು ಕೂಡ ಇದರ ಒಂದು ಸವಿಯನ್ನ ಉಣ್ತಾ ಇದ್ದಾರೆ. ಬಹುಶಃ ಅವರ ಒಂದು ನೆನಪಿನಲ್ಲಿ ಈ ಒಂದು ಐತಿಹಾಸಿಕ ದಾಖಲೆಗಳ ಒಂದು ಪಟ್ಟಿ ಬಹುಶಃ ಉಳಿದೋಗುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ನಿಟ್ಟಿನಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಇದು ಸಾಕಷ್ಟು ಪ್ರಯೋಜನಕಾರಿ. ಯಾಕೆಂದ್ರೆ ನಾವು ನಮ್ಮ ಇತಿಹಾಸದ ಘಟನೆಗಳನ್ನ ಬರೀ ಪುಸ್ತಕದಲ್ಲಿ ನಾವು ಕಾಣುವಂತ ಒಂದು ಸಂದರ್ಭ ಈ ದಿನ ನಮ್ಗೆ ಬಂದಿರುವಂತದ್ದು. ಬಟ್ ಆದ್ರೆ ಈಗಿನ ದಾಖಲೆಗಳನ್ನು ನಾವು ನೋಡ್ಬೇಕಾಗಿರುವಂತದ್ದು ಬಹುಶಃ ಈ ರೀತಿಯ ಒಂದು ಪ್ರದರ್ಶನದ ಮೂಲಕ ನಾವು ಅದನ್ನ ಮನಸ್ಸಿನಲ್ಲಿ ಅಚ್ಚಳಿಯದೆ ನಾವು ಅದನ್ನ ನೆನಪಿನಲ್ಲಿ ಇಟ್ಕೊಳ್ಳುವಂತ ಒಂದು ಪ್ರಸಂಗ. ಸೊ ಈ ನಿಟ್ಟಿನಲ್ಲಿ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಪತ್ರಗಾರ ಇಲಾಖೆಯವರು ನಮ್ಮ ಜೊತೆ ಒಂದು ಒಡಂಬಡಿಕೆ ಮಾಡಿಕೊಂಡು 2 ದಿನಗಳ ಕಾಲ ನಮ್ಮ ಜೊತೆಗಿದ್ದು ಎಲ್ಲ ಮಕ್ಕಳಿಗೂ ಕೂಡ ನಮ್ಮ ಈ ಒಂದು ಪ್ರದರ್ಶನವನ್ನು ಏರ್ಪಾಡು ಮಾಡಿದ್ದಾರೆ. ನಮ್ಮ ಕಾಲೇಜನ್ನ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಅವರು ನಮ್ಮ ಕಾಲೇಜಿನ ಪರವಾಗಿ ನಾನು ಅಭಿನಂದನೆಗಳು ತಿಳಿಸ್ತೀನಿ. ಹಾಗೆ ನಮ್ಮ ಇತಿಹಾಸ ವಿಭಾಗದ ಮುಖ್ಯಸ್ಥರು ಹಾಗೂ ಎಲ್ಲ ಅಧ್ಯಾಪಕರಿಗೂ ಕೂಡ ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಾನು ಅಭಿನಂದನೆಗಳು ತಿಳಿಸ್ತೀನಿ.
ನಾವಿವತ್ತು ಕರ್ನಾಟಕ ರಾಜ್ಯ ಪತ್ರಾಗಾರ ಇಲಾಖೆ, ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚನ್ನಪಟ್ಟಣ ಇಲ್ಲಿನ ಇತಿಹಾಸ ವಿಭಾಗ ಮತ್ತು ಪರಂಪರಾ ಕೂಟದ ವತಿಯಿಂದ 2 ದಿನಗಳ ಐತಿಹಾಸಿಕ ದಾಖಲೆಗಳ ಮತ್ತು ಛಾಯಾಚಿತ್ರಗಳ ಪ್ರದರ್ಶನವನ್ನ ನಮ್ಮ ಕಾಲೇಜಿನ ಸಂಜೀವರತ್ನಮ್ಮ ಪುಟ್ಟಸ್ವಾಮಿ ಗೌಡ ಸಭಾಂಗಣದಲ್ಲಿ ಆಯೋಜನೆ ಮಾಡಿದ್ದೇವೆ. 1799ರಿಂದ ಹಿಡಿದು 1948ರವರೆಗಿನ ವಿವಿಧ ಘಟನಾವಳಿಗಳ ಛಾಯಾಚಿತ್ರ ಪ್ರದರ್ಶನ ಮತ್ತು ಐತಿಹಾಸಿಕ ದಾಖಲೆಗಳನ್ನ ಇವತ್ತು ರಾಜ್ಯ ಪತ್ರಾಗಾರ ಇಲಾಖೆಯ ಸಹಯೋಗದೊಂದಿಗೆ ನಾವು ಇವತ್ತು ಪ್ರದರ್ಶನವನ್ನ ಏರ್ಪಡಿಸಿದ್ದೇವೆ. ಇದರಲ್ಲಿ ಬ್ರಿಟಿಷರು ಮೈಸೂರಿನ ಒಡೆಯರ್ಸ್ಗೆ ರಾಜ್ಯ ಅಧಿಕಾರವನ್ನ ಹಸ್ತಾಂತರಿಸಿದ್ದನ್ನ ಹಿಡಿದು ಅಧಿಕಾರದ ವರ್ಗಾವಣೆ, ಮತ್ತೆ ನಗರದಂಗೆ, ಅದರ ನಂತರ ಮತ್ತೆ ಕಮಿಷನರ್ಗಳ ಆಳ್ವಿಕೆ, ಅದರ ನಂತರದಲ್ಲಿ ಮತ್ತೆ ಒಡೆಯರ್ಸ್ಗೆ ಅಧಿಕಾರದ ಹಸ್ತಾಂತರ ಆಯ್ತು. ಆ ಅಧಿಕಾರದ ಅವಧಿ, ದಿವಾನರ ಕಾಲದ ಬೆಳವಣಿಗೆ, ಮೈಸೂರು ಒಡೆಯರ್ಸ್ ಕಾಲದಲ್ಲಿನ ಆಡಳಿತದ ಸುಧಾರಣೆಗಳು, ಹಾಗೆ ಮೈಸೂರು ಒಡೆಯರ್ಸ್ ಸಂಬಂಧಿಸಿದ ಹಾಗೆ ಅವರ ವೈವಾಹಿಕ ಜೀವನಕ್ಕೆ ಸಂಬಂಧಿಸಿದ ಹಾಗೆ ವಿವಾಹ ಮಹೋತ್ಸವ, ಪಟ್ಟಾಭಿಷೇಕ ಮಹೋತ್ಸವ ಇವುಗಳ ಲಗ್ನ ಪತ್ರಿಕೆಯಿಂದ ಹಿಡಿದು ಆ ದಿವಾನರುಗಳ ಕಾಲದ ಬೆಳವಣಿಗೆ, ಈ ತರದಲ್ಲಿ ಹತ್ತು ಹಲವಾರು. ಹಾಗೆ ರಾಮನಗರ ಮತ್ತು ಚನ್ನಪಟ್ಟಣ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಕ್ಲೋಸ್ಪೇಟ್ ಅನ್ನುವ ಹೆಸರಿನಲ್ಲಿ ಈ ಹಿಂದೆ ರಾಮನಗರದ ಹೆಸರಿತ್ತು. ಆ ಬ್ಯಾರಿ ಕ್ಲೋಸ್ ಬ್ರಿಟಿಷ್ ಅಫಿಷಿಯಲ್ ಇಲ್ಲಿ ಇದ್ದ ಸಂದರ್ಭದಲ್ಲಿ ಹೇಗೆ ಆಡಳಿತದ ಬದಲಾವಣೆಗಳು ಆಯ್ತು, ಆಮೇಲೆ ಅದು ಅವರ ಹೆಸರಿನಲ್ಲೇ ಕ್ಲೋಸ್ಪೇಟ್ ಅನ್ನುವ ಹೆಸರು ಈ ನಗರಕ್ಕೆ ಬಂತು. ಮುಂದೆ ಅದು ರಾಮನಗರ ಅಂತ ಹೇಳಿ ಪ್ರಸ್ತುತ ರಾಮನಗರ ಹೆಸರು ಪ್ರಚಲಿತದಲ್ಲಿ ಇದೆ. ಆ ಎಲ್ಲ ವಿವರಣೆಗಳನ್ನ ನಾವು ಇವತ್ತು 50ಕ್ಕೂ ಹೆಚ್ಚು ಡಿಸ್ಪ್ಲೇ ಬೋರ್ಡ್ಗಳಲ್ಲಿ ಈ ದಾಖಲೆಗಳನ್ನ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ.
ಕರ್ನಾಟಕ ರಾಜ್ಯ ಪತ್ರಗಾರ ಇಲಾಖೆ ವತಿಯಿಂದ ಇಂದು ಮತ್ತು ನಾಳೆ 2 ದಿನಗಳ ಕಾಲ ಐತಿಹಾಸಿಕ ದಾಖಲೆಗಳ ಮತ್ತು ಐತಿಹಾಸಿಕ ಛಾಯಾಚಿತ್ರಗಳ ಪ್ರದರ್ಶನವನ್ನ ನಾವು ಏರ್ಪಾಡು ಮಾಡಿದೀವಿ. ಇದರ ಮುಖ್ಯವಾದಂತಹ ಉದ್ದೇಶ ಏನು ಅಂದ್ರೆ, ಹಿಂದಿನ ಸರ್ಕಾರ ಅಂದ್ರೆ ಮೈಸೂರು ಸರ್ಕಾರದಲ್ಲಿ ಆಡಳಿತದಲ್ಲಿ ಇದ್ದಂತ ಏನು ಐತಿಹಾಸಿಕ ಮಹತ್ವದ ದಾಖಲೆಗಳಿದೆ, ಆ ದಾಖಲೆಗಳನ್ನ ವಿದ್ಯಾರ್ಥಿಗಳಿಗೆ ಪರಿಚಯ ಮಾಡಬೇಕು. ಆ ದಾಖಲೆಗಳ ಉಪಯೋಗ ಏನು ಮತ್ತೆ ಆ ದಾಖಲೆಗಳಿಂದ ಏನು ನಮ್ಗೆ ಮಾಹಿತಿ ಗೊತ್ತಾಗುತ್ತೆ ಅನ್ನುವಂತ ವಿಚಾರ ಕಾಲೇಜು ವಿದ್ಯಾರ್ಥಿಗಳಿಗೆ ಗೊತ್ತಾಗ್ಲಿ ಅನ್ನೋ ಕಾರಣದಿಂದ ನಾವು ಈ ಐತಿಹಾಸಿಕ ದಾಖಲೆಗಳ ಪ್ರದರ್ಶನವನ್ನ ಏರ್ಪಡಿಸಿದೀವಿ. ಈ ದಾಖಲೆಗಳಲ್ಲಿ ನಾವು ಇಂದು ಇಟ್ಟಿರುವಂತ ಈ ಪ್ರದರ್ಶನಕ್ಕೆ ಇಟ್ಟಿರುವಂತಹ ದಾಖಲೆಗಳು 1799ರಿಂದ ಪ್ರಾರಂಭವಾಗಿ, ಅಂದ್ರೆ 1799ರಲ್ಲಿ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯುತ್ತೆ. ಆ ಯುದ್ಧದ ನಂತರ ಮೈಸೂರು ಸರ್ಕಾರ ಹೇಗೆ ಸ್ಥಾಪನೆ ಆಯಿತು, ಮುಮ್ಮಡಿ ಕೃಷ್ಣರಾಜ ಒಡೆಯರ ಆಳ್ವಿಕೆಯಲ್ಲಿ ಏನೆಲ್ಲ ನಡೀತು, ಮತ್ತೆ ಕಲೆಗೆ ಸಂಸ್ಕೃತಿಗೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ಕೊಟ್ಟಂತ ಕೊಡುಗೆ ಏನು, ಅವ್ರ ಕಾಲದಲ್ಲಿ ನಡೆದಂತ ದಸರಾ ದರ್ಬಾರಿ ಹೇಗಿತ್ತು, ನಂತರ ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದ ನಂತರ ಕಮಿಷನರ್ ಆಡಳಿತದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಯಿತು, ಕಮಿಷನರ್ ಆಡಳಿತದ ನಂತರ 10ನೇ ಚಾಮರಾಜೇಂದ್ರ ಒಡೆಯರವರ ಕಾಲದಲ್ಲಿ ಆಡಳಿತ ಸುಧಾರಣೆ ಹೇಗಾಯ್ತು, ಅವರ ನಂತರ ವಾಣಿವಿಲಾಸ ಸನ್ನಿಧಾನದವರು, ಮತ್ತೆ ನಾಲ್ಮಡಿ ಕೃಷ್ಣರಾಜ ಒಡೆಯರವರು, ಅನಂತರ ಜಯಚಾಮರಾಜ ಒಡೆಯರವರು. ಸೊ ಈ ಮಹಾರಾಜರುಗಳ ಕಾಲದಲ್ಲಿ ಆಡಳಿತ ವ್ಯವಸ್ಥೆ ಹೇಗಿತ್ತು, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಮತ್ತೆ ಕಲೆ ಮತ್ತೆ ವಾಸ್ತುಶಿಲ್ಪಗಳಿಗೆ ಹಾಗೂ ಇನ್ನಿತರ ಆಡಳಿತ ವ್ಯವಸ್ಥೆಗೆ, ನ್ಯಾಯಾಂಗ ವ್ಯವಸ್ಥೆಗಿರ್ಬೋದು, ಕಂದಾಯ ವಿಭಾಗಕ್ಕಿರ್ಬೋದು, ಶೈಕ್ಷಣಿಕವಾಗಿ ಇರ್ಬೋದು, ಸಾಂಸ್ಕೃತಿಕವಾಗಿ ಇರ್ಬೋದು, ಏನೆಲ್ಲ ಕೊಡುಗೆಗಳನ್ನ ಮೈಸೂರು ಮಹಾರಾಜರು ಮೈಸೂರು ಸಂಸ್ಥಾನಕ್ಕೆ ಕೊಟ್ರು ಅನ್ನುವಂತ ಮಾಹಿತಿಯನ್ನ ನಾವು ದಾಖಲೆಗಳ ರೂಪದಲ್ಲಿ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದೀವಿ. ಈ ದಾಖಲೆಗಳನ್ನ ಅವಲೋಕನ ಮಾಡೋ ಮುಖಾಂತರ ವಿದ್ಯಾರ್ಥಿಗಳು ಇಲ್ಲಿರುವಂತ ದಾಖಲೆಗಳನ್ನ ಮಹತ್ವವನ್ನು ಅರ್ಥಕೊಂಡು ಅವರು ಯಾವ ರೀತಿಯಾಗಿ ಅದನ್ನ ಉಪಯೋಗಿಸ್ಕೋಬಹುದು ಅನ್ನೋದ್ರ ಬಗ್ಗೆ ಅರಿವು ಮೂಡಿಸುವ ಒಂದು ಅಂಗವಾಗಿ 2 ದಿವಸಗಳ ಕಾಲ ಈ ಒಂದು ಪತ್ರಗಾರ ಇಲಾಖೆ ವತಿಯಿಂದ ಚಾರಿತ್ರಿಕ ದಾಖಲೆಗಳ ಮತ್ತು ಛಾಯಾಚಿತ್ರಗಳ ಪ್ರದರ್ಶನವನ್ನು ಏರ್ಪಾಡು ಮಾಡಿದ್ದೀವಿ ಸರ್ಕಾರದ ವತಿಯಿಂದ.
ನಾನು PU ಹಂತದಲ್ಲಿ ಉಪನ್ಯಾಸ ಮಾಡುವಾಗ ಮಕ್ಕಳಿಗೆ ಅವ್ರನ್ನ ಕರ್ಕೊ ಬಂದಿದ್ರಿಂದ ಇಂಥ ಎಕ್ಸಿಬಿಷನ್ಗೆ ಮೊದಲ ಬೆನಿಫಿಟ್ ಆಗಿದ್ದೇನು ಅಂದ್ರೆ ಇದೊಂದು ಇಲಾಖೆ ಇದೆ ಅಂತೇಳಿ.
ಕರ್ನಾಟಕ ರಾಜ್ಯ ಪತ್ರಾಗಾರ ಇಲಾಖೆ ಇದೆ, ಇದೊಂದು ಇಲಾಖೆ ಎಲ್ಲವೂ ಡಾಕ್ಯುಮೆಂಟ್ ಮಾಡುತ್ತೆ ಅಂತಕ್ಕಂಥದ್ದು ಮೊದಲನೇ ಬೆನಿಫಿಟ್ ಆಯ್ತು ನಮ್ಮ ಮಕ್ಕಳಿಗೆ. ನಾವು ಚರಿತ್ರೆಯನ್ನ ರಚನೆ ಮಾಡುವಾಗ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಪರಿಕರಗಳನ್ನ ಹೇಳುವಾಗ ನಾವು ಸಾಹಿತ್ಯ ಆಧಾರ, ಪ್ರಾಚ್ಯ ಇದು ಆರ್ಕಿಯಾಲಜಿಕಲ್ ಸೋರ್ಸಸ್ ಅನ್ನ ನಾವು ಹೆಚ್ಚು ಕೋಟ್ ಮಾಡಿ ಹೇಳುವಾಗ ನಾವು ಪತ್ರಾಗಾರವನ್ನ ಈ ಹಂತದ ಮಕ್ಕಳುಗಳಿಗೆ, ಹೈಸ್ಕೂಲು ಮತ್ತು PU ಹಂತದ ಮಕ್ಕಳುಗಳಿಗೆ ಪತ್ರಾಗಾರವನ್ನು ಹೆಚ್ಚು ಫೋಕಸ್ ಮಾಡಿರೋದಿಲ್ಲ. ಹೇಳಿರ್ತೀವಿ ಪ್ರಸ್ತಾಪ, ಆದ್ರೆ ಅವ್ರ ಕಣ್ಣಾರೆ ಇದನ್ನ ನೋಡಿದ್ರಿಂದ ಒಂದು ಗವರ್ನಮೆಂಟ್ ಡಿಸಿಷನ್ ತಗೊಳ್ಳುವಾಗ್ಲೂ ಒಂದು ದಸರಾ ಹಬ್ಬದ ಕಮಿಟಿಯಿಂದ ಹಿಡಿದು ಮತ್ತೆ ಒಂದು ಸಣ್ಣ ಪುಟ್ಟ ವಿಚಾರಗಳಲ್ಲಿ ತುಂಬಾ ಚೆನ್ನಾಗಿ ಫೋಕಸ್ ಆಗಿದೆ. ನಮ್ಮ ಚನ್ನಪಟ್ಟಣಕ್ಕೆ ಸಂಬಂಧಪಟ್ಟಂತೆ ಅಪ್ರಮೇಯ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಅನುದಾನದ ಬಿಡುಗಡೆ ಆಗಿರೋದ್ರ ಬಗೆಗೆ ಇರ್ತಕ್ಕಂಥ ಡಾಕ್ಯುಮೆಂಟೇಶನ್, ಇನ್ನು ಕಾಶಿ ವಿಶ್ವನಾಥ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಆಗಿರ್ತಕ್ಕಂಥ ಡಾಕ್ಯುಮೆಂಟೇಶನ್, ಇದು ಕ್ಲೋಸ್ ಪೇಟೆಯನ್ನ ರಾಮನಗರ ಅಂತ ಹೇಳಿ ನಾಮಕರಣ ಮಾಡಿರ್ತಕ್ಕಂತಹ ಡಾಕ್ಯುಮೆಂಟೇಶನ್, ಎಲ್ಲವೂ ಅತ್ಯಂತ ಸಣ್ಣ ಎಲ್ಲ ವಿಚಾರಗಳನ್ನು ಸಹ ಸ್ಪನ್ ಸಿಲ್ಕ್ ಮಿಲ್ ಇಲ್ಲಿಗೆ ಚನ್ನಪಟ್ಟಣದಲ್ಲಿ ರೇಷ್ಮೆ ನೂಲು ಕೈಗಾರಿಕೆ ಬಂದಿರತಕ್ಕಂಥದ್ದು, ರೈಲ್ವೆ ಇದು ಎಸ್ಟಾಬ್ಲಿಷ್ಮೆಂಟ್ ಆಗಿರ್ತಕ್ಕಂಥದ್ದು, ಎಲ್ಲವೂ ಡಾಕ್ಯುಮೆಂಟ್. ಇತಿಹಾಸ ಮತ್ತು ಪುರಾಣಕ್ಕೆ ಇರ್ತಕ್ಕಂಥ ವ್ಯತ್ಯಾಸಗಳನ್ನ ಮಾತಾಡ್ತೀವಿ ನಾವು. ಇತಿಹಾಸ ಎಷ್ಟು ಅಥೆಂಟಿಕ್ ಆಗಿ ದಾಖಲೆಗಳನ್ನ ಕೇಳುತ್ತೆ ಅಂತಕ್ಕಂಥದಕ್ಕೆ ಅದ್ರ ಮೇಲೆ ಹೆಚ್ಚು ಬೆಳಕನ್ನ ಚೆಲ್ಲಿರೋದ್ರಿಂದಾಗಿ PU ಹಂತದ ಮಕ್ಕಳಲ್ಲಿ ದೊಡ್ಡ ಒಂದು ಏನೋ ಕಣ್ಣು ತೆರೆದಂತೆ ಆಗಿದೆ. ಅವರು ಮುಂದೆ ಅದನ್ನ ಆರ್ಕೈವ್ಸ್ ನ ಅವರ ಚರಿತ್ರೆಯನ್ನ ಮುಂದುವರೆದ ಭಾಗವಾಗಿ ಹುಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಅಂತ ನನ್ಗನ್ಸಿದೆ.
ಇವರು ಆಯೋಜಿಸಿರುವಂತ ಈ ಒಂದು ಪ್ರದರ್ಶನ ಕಾರ್ಯಕ್ರಮದಲ್ಲಿ ಖಂಡಿತ ಇತಿಹಾಸದ ಮಕ್ಕಳಿಗೆ ಇತಿಹಾಸವನ್ನ ಹೇಳ್ತಾ ಹೋದ್ರೆ ಕ್ಲಾಸ್ ರೂಮ್ ಅಲ್ಲಿ ಪಾಠ ಕೇಳೋದಕ್ಕಿಂತ ಹೆಚ್ಚಾಗಿ ಈ ತರದ ಪ್ರದರ್ಶನಗಳನ್ನ ಏರ್ಪಟ್ಟಾಗ ಅವರಲ್ಲಿ ಒಂದು ಟೈಮ್ ಲೈನ್, ಕಾಲಗಣನೆಯ ಒಂದು ಚಿತ್ರಪಟ ಬಂದಿದೆ. ಯಾಕೆಂದ್ರೆ ಇಲ್ಲಿ 1799ರಿಂದ ಹಿಡಿದು 1986ರ ಏನೆಲ್ಲ ಘಟನಾವಳಿಗಳು ಘಟಿಸಿದೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಅದರಲ್ಲೂ ಆರ್ಡರ್ ಆಗಿ ಸೀಕ್ವೆನ್ಷಿಯಲ್ ಕಾಲಾನುಕ್ರಮವಾಗಿ ಜೋಡಿಸಿರೋದ್ರಿಂದ ಆ ಮಕ್ಕಳಲ್ಲಿ ಒಂದು ಕಾಲಗಣನೆಯ ಚಿತ್ರಣ ಬಂದಿದೆ. ಇದರಿಂದ ಈ ಬರೀ ಇತಿಹಾಸವನ್ನ ವರ್ಬಲ್ ಆಗಿ ಕೇಳೋದಕ್ಕಿಂತ ಹೆಚ್ಚಾಗಿ ಅವರು ಈ ಎಲ್ಲ ಪತ್ರಗಳನ್ನ ಕಾಲಗಣನೆಯ ಘಟನೆಗಳನ್ನ ಗಮನಿಸಿದಾಗ ಅವರ ನೆನಪಿನಲ್ಲಿ ಉಳಿಯೋದಕ್ಕೆ ಇದು ಕಾರಣವಾಗುತ್ತೆ.
ಸರ್ಕಾರಿ ಪದವಿ ಪೂರ್ವ ಕಾಲೇಜು ಚನ್ನಪಟ್ಟಣ ಈ ಒಂದು ಇತಿಹಾಸ ವಿಭಾಗದ ಕಡೆಯಿಂದ ಹಮ್ಮಿಕೊಂಡಿದ್ದಂತಹ ಐತಿಹಾಸಿಕ ದಾಖಲೆಗಳು ಹಾಗೂ ಛಾಯಾಚಿತ್ರ ಪ್ರದರ್ಶನ ಅತ್ಯಂತ ಅದ್ಭುತವಾದಂತಹ ಕಾರ್ಯಕ್ರಮ. ಕಾರಣ ಇಷ್ಟನೇ, ಇವತ್ತು ಆಧುನಿಕ ತಂತ್ರಜ್ಞಾನ ಮತ್ತು ವಿಜ್ಞಾನದ ಮುಂದುವರೆದಂತಹ ಜಗತ್ತಿನಲ್ಲಿ ವಿದ್ಯಾರ್ಥಿಗಳಲ್ಲಿ ಮತ್ತು ಉಪನ್ಯಾಸಕರಲ್ಲಿ ಐತಿಹಾಸಿಕ ಪ್ರಜ್ಞೆ ಕಡಿಮೆ ಆಗ್ತಾ ಇದೆ. ಅಂತ ಸಂದರ್ಭದಲ್ಲಿ ಈ ವಸ್ತು ಪ್ರದರ್ಶನವನ್ನ ಮತ್ತೆ ಪತ್ರಾಗಾರ ಇಲಾಖೆಯ ಕಡೆಯಿಂದ ಈ ಐತಿಹಾಸಿಕ ದಾಖಲೆಗಳ ಪತ್ರವನ್ನ ಪ್ರದರ್ಶನ ಮಾಡ್ತಾ ಇರುವಂತದ್ದು ನಿಜವಾಗ್ಲೂ ಕೂಡ ವಿದ್ಯಾರ್ಥಿಗಳಲ್ಲಿ ಮತ್ತಷ್ಟು ಆಸಕ್ತಿಯನ್ನ, ಇತಿಹಾಸವನ್ನ ಕಲಿಯುವಂತ ಆಸಕ್ತಿಯನ್ನು ಹೆಚ್ಚು ಮಾಡ್ತಾ ಇದೆ.
ನಾನು ಇತಿಹಾಸ ತಗೊಂಡಿದ್ದು ಇಷ್ಟ ಇದ್ದೆ ತಗೊಂಡೆ. ಬಟ್ ಇಲ್ಲಿ ನಮ್ ಕಾಲೇಜಿನಲ್ಲಿ ಎಲ್ಲದು ನಮ್ಗ್ ಗೊತ್ತಿಲ್ದರ ಇದನ್ನೆಲ್ಲ ತಿಳಿಸ್ಕೊಟ್ಟಿದ್ದಾರೆ.
ಇತಿಹಾಸದಲ್ಲಿ ನಾವು ದಾಖಲೆಗಳನ್ನ ಇಷ್ಟು ಪಾಠದಲ್ಲಿ ಮಾತ್ರ ಕೇಳ್ತಿದ್ವಿ, ಕೇಳಿಸ್ಕೊಂತಿದ್ವಿ. ಬಟ್ ನಾವೇ ಕಣ್ಣಾರೆ ನೋಡಿ ಅದನ್ನ ಓದಿ ತಿಳ್ಕೊಂಡಿದೀವಿ. ಮತ್ತೆ ಮೈಸೂರಲ್ಲಿ ಹಿಂಗೆ ಹಬ್ಬಗಳ್ದು ಹಿಂಗ ಅವಾಗೆಲ್ಲ ದಸರಾ ಹಿಂಗೆಲ್ಲ ಆಚರಿಸ್ತಿದ್ರು, ಅದನ್ನೆಲ್ಲ ಕೇಳ್ಕೊಂಡಿದ್ವಿ. ಅಷ್ಟಾಗಿ ಎಲ್ಲ ಪೂರ್ತಿ ಗೊತ್ತಿರ್ಲಿಲ್ಲ. ಇಲ್ಲಿ ವಿವರವಾಗಿ ಎಲ್ಲ ತಿಳ್ಕೊಂಡಿದ್ವಿ. ರಾಜರುಗಳು ಹೆಂಗಿದ್ರು, ಆಗಿನ ಕಾಲದಲ್ಲಿ ಹೆಂಗಿದ್ರು, ಹೆಂಗ್ ನಡ್ಸ್ಕೊಂಡ್ ಬಂದ್ರು, ಅದನ್ನೆಲ್ಲಾನು ನಾವು ದಾಖಲೆ ಮೂಲಕ ತಿಳ್ಕೊಂಡಿದೀವಿ. ಈ ಕಾಲೇಜಿನಲ್ಲಿ ಎಲ್ಲಾರ್ಗುವೆ ಇದನ್ನ ತಿಳ್ಸಕ್ಕೋಸ್ಕರ ಪ್ರೋಗ್ರಾಮ್ ಮಾಡಿರೋದೆಲ್ಲ ನಮ್ ಕಾಲೇಜಿನಲ್ಲಿ ಹೆಮ್ಮೆ ಇದೆ ನಮ್ಗೆ.
As a history student, I don't know all about history, but it's very useful for all students like commerce, science and PU students, because British documents is here in print. That's all used for every student. ಇಲ್ಲಿ ನಾವು ಪುಸ್ತಕದಲ್ಲಿ ಓದೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ನಾವು ರಿಯಲ್ ಡಾಕ್ಯುಮೆಂಟ್ಸ್ ನ ಕಣ್ಣಲ್ಲಿ ನೋಡ್ಬೋದು, ಮತ್ತೆ ಅದು ಯಾವ ತರ ಇದೆ ಅನ್ನೋದನ್ನ ನೋಡ್ಬೋದಾಗಿದೆ. ಮತ್ತೆ ಇಲ್ಲಿ ಏನೇನ್ ಕಾಂಟ್ಯಾಕ್ಟ್ ಆಗಿದೆ, ಬ್ರಿಟಿಷ್ ಪೀರಿಯಡ್ ಅಲ್ಲಿ ಏನೇನ್ ಆಗಿದೆ, ಒಂದೊಂದ್ ಮೂಮೆಂಟ್ಸ್ ಪ್ರಿಂಟ್ ಕೂಡ ಇಲ್ಲಿ ಸಿಗುತ್ತೆ ನಮಗೆ. ಇಲ್ಲಿ ನಾವು ನೋಡಿ ಅದನ್ನ ಓದಿ ಕೂಡ ತಿಳ್ಕೊಬೋದು.